ಹಾಯ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel Nanna yekla kathe nimma jothe. Friends, ಇವತ್ತು ಪಿತೃಪಕ್ಷದ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಪಿತೃಪಕ್ಷ. ಈಗಾಗಲೇ ಪಿತೃಪಕ್ಷ ಶುರು ಆಗಿ ಮೂರು ದಿನ ಆಯಿತು. ಅಂದರೆ ಏಳನೇ ತಾರೀಕಿನಿಂದ ಸ್ಟಾರ್ಟ್ ಆಗಿದೆ. ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರ ಸ್ಟಾರ್ಟ್ ಆಗಿದೆ. ಆದರೆ ಏಳನೇ ತಾರೀಕು ಯಾ ಮಾಡಲ್ಲ, ಸ್ಟಾರ್ಟಿಂಗ್ ಡೇ ಅಂತ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿರ್ಬೇಕಲ್ವ, ಎಲ್ಲ ರೆಡಿ ಮಾಡಿ ಇಟ್ಕೊಂಡು ರೆಡಿ ಮಾಡಿ ಇಟ್ಟಿರಬೇಕು ಪಿತೃಪಕ್ಷಕ್ಕೆ. ಅದಕ್ಕೋಸ್ಕರ ಮಾಡಲ್ಲ ಅನಿಸುತ್ತೆ. ಸೆಪ್ಟೆಂಬರ್ ಎಂಟನೇ ತಾರೀಕು ಸೋಮವಾರದಿಂದ ಯಾರ್ಯಾರಿಗೆ ಯಾವ್ಯಾವ ದಿನ ಅಡ್ಜಸ್ಟ್ ಆಗುತ್ತೋ, ಅನುಕೂಲ ಆಗುತ್ತೋ ಆ ದಿನ. ಮತ್ತು ನೆಕ್ಸ್ಟು ಸೆಪ್ಟೆಂಬರ್ ಇಪ್ಪತ್ತೊಂದು ಭಾನುವಾರದವರೆಗೂ ಟೈಮ್ ಇರುತ್ತೆ ಮಹಾಲಯ ಅಮಾವಾಸ್ಯೆ. ಈ ಹದಿನಾಲ್ಕು ದಿನದಲ್ಲಿ ಯಾರ್ಯಾರಿಗೆ ಯಾವಾಗ ಯಾವಾಗ ಅನುಕೂಲ ಆಗುತ್ತೋ ಆ ಟೈಮಲ್ಲಿ ಒಂದು ದಿನ ಪಕ್ಷನ ಮಾಡ್ಕೊತಾರೆ. ಅಂದರೆ ಪಿತೃಪಕ್ಷನ ಆಚರಣೆ ಮಾಡ್ತಾರೆ. ಪಿತೃಪಕ್ಷನ ಯಾಕೆ ಮಾಡಬೇಕು, ಮಾಡಿಲ್ಲ ಅಂದರೆ ಏನಾಗುತ್ತೆ, ಮಾಡಿದ್ರೆ ಏನಾಗುತ್ತೆ, ಈ ಪಿತೃಪಕ್ಷ ಸಮಯದಲ್ಲಿ ಏನೆಲ್ಲ ಕೆಲಸಗಳನ್ನು ಮಾಡಬಹುದು, ಮಾಡಬಾರ್ದು, ಮತ್ತು ಮನೆಗೆ ಯಾವೆಲ್ಲ ವಸ್ತುಗಳನ್ನು ತರಬಾರ್ದು, ಇದನ್ನೆಲ್ಲ ತುಂಬ ಸರಳ ರೀತಿಯಲ್ಲಿ ನಮಗೆಲ್ಲ ಅರ್ಥ ಆಗೋ ರೀತಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನೋಡ್ತಿದ್ದೀರೋ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ಪಿತೃಪಕ್ಷದ ಮಹತ್ವವೇನು ಅಂತ ತಿಳಿಯೋಣ. ಈಗ ಪಿತೃಪಕ್ಷದಲ್ಲೇ ಯಾಕೆ ನಾವು ಪಿತೃಗಳನ್ನು ಆರಾಧನೆ ಮಾಡಬೇಕು, ಬೇರೆ ಪಕ್ಷಗಳಲ್ಲೂ ಮಾಡ್ಬೋದಲ್ಲ, ಅಂದರೆ ಕೃಷ್ಣ ಪಕ್ಷ, ಶುಕ್ಲ ಪಕ್ಷ, ಆ ಪಕ್ಷಗಳೆಲ್ಲ ಮಾಡೋ ಮಾಡ್ಬೋದಲ್ಲ ಅಂತ ಕೇಳೋದಾದರೆ, ಈ ಪಿತೃಪಕ್ಷವನ್ನು ಪುರಾಣಗಳ ಪ್ರಕಾರ ಹೇಳೋದಾದರೆ, ಈ ಒಂದು ಪಕ್ಷದಲ್ಲಿ ಸೂರ್ಯ ಯಾವಾಗಲೂ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಆಗ ಯಮಧರ್ಮ ತನ್ನ ಲೋಕದಲ್ಲಿರೋ ಎಲ್ಲ ಯಮಲೋಕದಲ್ಲಿ ಅಂದರೆ ಯಮಲೋಕದಲ್ಲಿರೋ ಎಲ್ಲ ಪಿತೃಗಳನ್ನು ಬಿಟ್ಬಿಡ್ತಾನಂತೆ. ಅಂದರೆ ಯಾವಾಗ ಪಿತೃಲೋಕ ಖಾಲಿ ಆಗುತ್ತೋ ಆಗ ಅವರೆಲ್ಲ ತಮ್ಮ ತಮ್ಮ ಮನೆಗಳ ಹತ್ರ ಬರ್ತಾರಂತೆ. ಈ ಪಿತೃಪಕ್ಷದಲ್ಲೇ ಪಿತೃಗಳನ್ನು ಯಮಲೋಕದಿಂದ ಬಿಡುಗಡೆ ಮಾಡೋ ಕಾರಣ ಈ ಪಿತೃಪಕ್ಷದಲ್ಲೇ ಪಿತೃಗಳ ಆರಾಧನೆ ಮಾಡೋದ್ರಿಂದ ಇದಕ್ಕೆ ಪಿತೃಪಕ್ಷ ಅಂತ ಕರೀತಾರೆ. ಎಲ್ಲಿಯವರೆಗೆ ಅಂತ ಹೇಳೋದಾದರೆ, ಸೂರ್ಯ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡೋ ತನಕ ಕನ್ಯಾ, ತುಲಾ, ವೃಶ್ಚಿಕ ಅದರೊಳಗೆ ತಮ್ಮ ಪಿತೃಗಳಿಗೆ ಆರಾಧನೆಯನ್ನು ಮಾಡಬಹುದು. ಪಿತೃಕಾರ್ಯ ಮಾಡದಿದ್ರೆ ಏನಾಗುತ್ತೆ ಅಂತ ತಿಳಿಯೋದಾದರೆ, ಪಿತೃಕಾರ್ಯ ಮಾಡದಿದ್ರೆ ಯಾವ ದೇವತೆಗಳು ಅನುಗ್ರಹ ಆಗೋದಿಲ್ಲ. ಯಾಕೆಂದರೆ ಶಾಸ್ತ್ರಗಳ ಪ್ರಕಾರ ದೇವ ದೇವಕಾರ್ಯ ಪಿತೃಕಾರ್ಯ ವಿಶಿಷ್ಟತೆ ಅಂತ ಹೇಳ್ತಾರೆ. ಅಂದರೆ ದೇವತಾ ಕಾರ್ಯಕ್ಕಿಂತ ಪಿತೃಕಾರ್ಯ ವಿಶಿಷ್ಟವಾದದ್ದು ಅನ್ನೋ ಕಾರಣದಿಂದ ಪಿತೃಪಕ್ಷ ಮಾಡಲೇಬೇಕು. ಪಿತೃಕಾರ್ಯ ಮಾಡದಿದ್ದರೆ ಅವರ ಮನೆಯ ಮುಂದೆ ಯಾವ ದೇವತೆ ದೇವತೆಗಳು ಬರುವುದಿಲ್ಲ, ಹಾಗೆ ದೇವರುಗಳ ಅನುಗ್ರಹ ಆಗೋದಿಲ್ಲ ಅಂತ ಪುರಾಣಗಳಲ್ಲಿ ಹೇಳ್ತಾರೆ. ಹಾಗಂತ ದೇವರನ್ನ ಮತ್ತು ಪಿತೃಗಳನ್ನು ಒಂದೇ ಕಾಲಕ್ಕೆ ಪೂಜಿಸಬಾರದು. ಯಾಕೆಂದರೆ ದೇವ ದೇವರ ಆರಾಧನೆಯು ಮತ್ತು ಪಿತೃಗಳ ಆರಾಧನೆ ಬೇರೆ ಬೇರೆಯಾಗಿರುತ್ತದೆ. ತೀರಿ ಹೋದವರು ಯಾವ ನಕ್ಷತ್ರದಲ್ಲಿ ತೀರೋಗಿದ್ದಾರೆ ಅನ್ನೋದನ್ನು ನೆನಪಿನಲ್ಲಿಟ್ಟುಕೊಂಡು ಆ ದಿನ ಕಾರ್ಯಗಳನ್ನು ಮಾಡ್ಬೋದು. ಅದು ತುಂಬಾ ಒಳ್ಳೆಯದು. ಕೆಲವರಿಗೆ ಇದು ಗೊತ್ತಿಲ್ಲ ಅಥವಾ ನೆನಪಿಲ್ಲ ಅನ್ನೋಂಥವ್ರು ಈ ಸಮಯದಲ್ಲಿ ಪಿತೃಪಕ್ಷನ ಮಾಡ್ಬೋದು. ಅಂದರೆ ಈ ಪಿತೃ ಪಕ್ಷ ಅಥವಾ ಮಹಾಲಯ ಅಮಾವಾಸ್ಯೆಯಲ್ಲಿ ಈ ಹದಿನಾಲ್ಕು ದಿನ ಇರುತ್ತಲ್ವ, ಆ ಸಮಯದಲ್ಲಿ ಪಿತೃಪಕ್ಷಗಳನ್ನು ಮಾಡಬಹುದು. ಈ ಹದಿನೈದು ದಿನ ಪಿತೃಪಕ್ಷದಲ್ಲಿ ನಾವೇನು ಆಹಾರ ಕೊಡ್ತೀವಿ ಅದು ಅವರಿಗೆ ಒಂದು ವರ್ಷದ ಆಹಾರವಾಗುತ್ತೆ. ಹಾಗೆ ಈ ಸಮಯದಲ್ಲಿ ಯಾವೆಲ್ಲ ಕೆಲಸಗಳನ್ನು ಮಾಡಬಾರ್ದು ಅಂತ ನೋಡೋದಾದರೆ, ಹೊಸ ಬಟ್ಟೆನ ಮನೆಗೆಲ್ಲ ತರಬಾರ್ದು, ನಮಗಂತ ಹೊಸ ಬಟ್ಟೆನ ತೊಗೊಬಾರ್ದು. ಈ ಪಿತೃಪಕ್ಷಗಳಲ್ಲಿ ಏನ ಏನೇ ಇದ್ದರೂ ಪಿತೃಗಳು ಮಾತ್ರ ತಂದಿಡಬೇಕಷ್ಟೆ. ಹಾಗೆ ಹೊಸ ವೆಹಿಕಲ್ಸ್ನ ನಮ್ಮ ಮನೆಗೆ ತರಬಾರ್ದು. ಅಂದರೆ ಯಾವುದೇ ಥರದ ಗಾಡಿಗಳನ್ನು ಕೂಡ, ಟೂ ವೀಲರ್ಸ್, ಫೋರ್ ವೀಲರ್ಸ್, ಯಾವುದೇ ಥರದ ವಾಹನಗಳನ್ನು ನಾವು ಮನೆಗೆ ಖರೀದಿ ಮಾಡಿ ತರಬಾರ್ದು. ಹಾಗೆ ಈ ಪಿತೃಪಕ್ಷಗಳಲ್ಲಿ ಯಾವುದೇ ಥರದ ದೂರದ ಪ್ರಯಾಣಗಳನ್ನು ಮಾಡಬಾರ್ದು. ಯಾವುದೇ ಪುಣ್ಯಕ್ಷೇತ್ರಗಳ ದರ್ಶನಕ್ಕೆ ಹೋಗೋದು ಆದಷ್ಟು ತಡಿಬೇಕು. ಹಾಗೆ ಹೆಚ್ಚು ನೀರಿರೋ ಕಡೆ ಹೋಗ್ಬಾರ್ದು ಅಂತಲೂ ಹೇಳ್ತಾರೆ. ಅಂದರೆ ನದಿ, ಸಮುದ್ರ ಇಂಥ ಕಡೆ ಎಲ್ಲ ಹೋಗ್ಬಾರ್ದು. ಯಾಕೆಂದರೆ ಈ ಪಿತೃಪಕ್ಷದಲ್ಲಿ ಅಂದರೆ ಈ ಹದಿನೈದು ದಿನಗಳ ಕಾಲ ಎಲ್ಲ ಭೂಲೋಕದಲ್ಲಿ ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತೆ. ಎಲ್ಲ ಪಿತೃ ಪಿತೃದೇಹಗಳ ಆತ್ಮಗಳು ಭೂಲೋಕದಲ್ಲಿ ಇರೋದ್ರಿಂದ ಹಾಗಾಗಿ ತುಂಬಾ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಮನೆಯಲ್ಲೂ ಕೂಡ ಹೆಚ್ಚಿಗೆ ಕೋಪ ಮಾಡ್ಕೊಳ್ಬಾರ್ದು, ಟೆನ್ಷನ್ ಮಾಡ್ಕೊಬಾರ್ದು. ಆ ಥರ ಎಲ್ಲ ಮಾಡಿಕೊಂಡ್ರೆ ಅದೆಲ್ಲ ನಮಗೆ ರಿಯಾಕ್ಟ್ ಆಗುತ್ತೆ ಅನ್ನೋ ರಿಯಾಕ್ಟ್ ಆಗುತ್ತೆ ಅಂತ ಪುರಾಣಗಳ ಪ್ರಕಾರ ಹೇಳ್ತಾರೆ. ಇನ್ನು ಶಾಸ್ತ್ರಗಳ ಪ್ರಕಾರ ನೋಡೋದಾದರೆ ಕೂದಲನ್ನು ಕಟ್ ಮಾಡಬಾರ್ದು, ಉಗುರನ್ನು ಕಟ್ ಮಾಡಬಾರ್ದು, ಯಾವುದೇ ಪೂಜೆಗಳನ್ನು ಮಾಡಬಾರ್ದು, ವ್ರತಗಳನ್ನು ಮಾಡಬಾರ್ದು, ಯಾವುದೇ ಹರಕೆಗಳನ್ನು ತೀರಿಸಬಾರ್ದು, ಯಾವುದೇ ತರಹದ ಒಳ್ಳೆ ಕೆಲಸಗಳನ್ನು ಕೂಡ ಈ ಪಿತೃ ಈ ಪಿತೃಪಕ್ಷದಲ್ಲಿ ಮಾಡಬಾರ್ದು. ಯಾಕೆಂದರೆ ಈ ಹದಿನೈದು ದಿನಗಳು ಸಂಪೂರ್ಣವಾಗಿ ಪಿತೃಗಳಿಗೆ ಮೀಸಲಾಗಿರೋದ್ರಿಂದ ಪಿತೃ ಪಕ್ಷ ಮಾತ್ರ ಮಾಡಬೇಕು, ಪಿತೃಗಳಿಗೋಸ್ಕರ ಮಾತ್ರ ಈ ಹದಿನೈದು ದಿನವನ್ನು ಎಲ್ಲರೂ ಮೀಸಲಾಗಿಡಬೇಕು ಅಂತ ಪುರಾಣಗಳಲ್ಲಿ ಹೇಳಿರೋದ್ರಿಂದ ನಾವು ಇದನ್ನೆಲ್ಲ ಅನುಸರಿಸಲೇಬೇಕಾಗುತ್ತೆ. ಸೆಪ್ಟೆಂಬರ್ ಎಂಟು ಸೋಮವಾರದಿಂದ ಸೆಪ್ಟೆಂಬರ್ ಇಪ್ಪತ್ತೊಂದು ಭಾನುವಾರದವರೆಗೆ ಈ ಪಿತೃ ಪಕ್ಷ ಇರುತ್ತೆ. ಹಾಗೆ ಇಪ್ಪತ್ತೆರಡು ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರದಿಂದ ನವರಾತ್ರಿ ಪ್ರಾರಂಭವಾಗುತ್ತೆ. ಫ್ರೆಂಡ್ಸ್, ಗೊತ್ತಾಯ್ತಲ್ಲ ಪಿತೃ ಪಕ್ಷ ಮಹತ್ವ ಅಥವಾ ಮಹಾಲಯ ಅಮಾವಾಸ್ಯೆಯ ಮಹತ್ವ. ಹಾಗೆ ಯಾರೆಲ್ಲ ನೋಡ್ತಿದ್ದೀರೋ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಿದ್ದೀನಿ. ಮತ್ತೊಂದು ಯೂಸ್ಫುಲ್ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ thanks for watching.